ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ವಿಚಾರ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈಗಿನ್ನೇನು ಧನುರ್ಮಾಸ ಪ್ರಾರಂಭವಾಗಿದೆ. ಈ ಧನುರ್ಮಾಸಕ್ಕೂ ಕುರುಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ ಇದೆ ಸ್ನೇಹಿತರೆ. ಕುರುಕ್ಷೇತ್ರ ಅಂದರೆ ಮಹಾಭಾರತದ ಯುದ್ಧದಲ್ಲಿ ನಡೆದಂಥ ಒಂದು ಕುರುಕ್ಷೇತ್ರದ ಯುದ್ಧದಲ್ಲಿ ನಡೆದಂಥ ಒಂದು ಘಟನೆ, ಅಂದರೆ ಭೀಷ್ಮಾಚಾರ್ಯರ ಒಂದು ಮರಣದ ಒಂದು ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಕೊಡ್ತಿದ್ದೀನಿ ಸ್ನೇಹಿತರೆ. ಕಾರಣ ಏನಂತಂದರೆ, ಧನುರ್ಮಾಸದಲ್ಲಿ ಭೀಷ್ಮಾಚಾರ್ಯರು ಮರಣವನ್ನು ಹೊಂದಲಿಲ್ಲ. ಬಾಣಗಳ ಹಾಸಿಗೆಯ ಮೇಲೆ ನೂರ ಐವತ್ತು ವರ್ಷದ ಭೀಷ್ಮಾಚಾರ್ಯರು ಐವತ್ತೆಂಟು ದಿನಗಳ ಕಾಲ ಹಾಗೆ ಮಲಗಿರ್ತಾರೆ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಅಷ್ಟೇ ಅಲ್ಲದೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮಹಾಭಾರತದಲ್ಲಿ ಹಿರಿಯ ಯೋಧರಲ್ಲಿ ಭೀಷ್ಮಾಚಾರ್ಯರು ಪ್ರಮುಖರು. ಅವರು ಧರ್ಮ ಅಧರ್ಮದ ನಡುವಿನ ವ್ಯತ್ಯಾಸವನ್ನು, ನ್ಯಾಯ ಅನ್ಯಾಯದ ನಡುವಿನ ವ್ಯತ್ಯಾಸವನ್ನು ಚೆನ್ನಾಗಿ ಅರಿತುಕೊಂಡಿದ್ದರು. ಆದರೆ ಮಹಾಭಾರತದ ಯುದ್ಧದ ಸಮಯದಲ್ಲಿ ರಾಜಧರ್ಮವನ್ನು ಅನುಸರಿಸುವುದಕ್ಕೆ ಹೋಗಿ ಕೌರವರ ಅನ್ಯಾಯದ ಆಟದಲ್ಲಿ ಭಾಗಿಯಾದರು. ಯುದ್ಧದ ವೇಳೆ ಭೀಷ್ಮ ಪಿತಾಮಹರು ಐವತ್ತೆಂಟು ದಿನಗಳ ಕಾಲ ಬಾಣಗಳ ಹಾಸಿಗೆಯ ಮೇಲೆ ಮಲಗಿ ತನ್ನ ಜೀವನದ ಕೊನೆಯ ಕ್ಷಣವನ್ನು ಲೆಕ್ಕ ಹಾಕಿದರು. ಭೀಷ್ಮರಲ್ಲಿದ್ದ ವಿಶೇಷ ಶಕ್ತಿ ಅಂದರೆ ಅವರು ದಯಾಮರಣದ ವರವನ್ನು ಪಡೆದಿದ್ದರು. ಅವರ ಇಚ್ಛೆಯ ಪ್ರಕಾರ ಅವರು ತಮ್ಮ ಸಾವಿನ ದಿನಗಳನ್ನು ನಿರ್ಧರಿಸಬಹುದಾಗಿತ್ತು. ಹಾಗಾಗಿ ಭೀಷ್ಮಾಚಾರ್ಯರು ಧನುರ್ಮಾಸ ಮುಗಿಯುವವರೆಗೂ ಕಾದು ನಂತರ ತನ್ನ ಪ್ರಾಣ ತ್ಯಾಗವನ್ನು ಮಾಡುತ್ತಾರೆ. ಇಲ್ಲಿ ನಮಗೆ ಕಾಡುವ ಪ್ರಶ್ನೆ ಎಂದರೆ, ಭೀಷ್ಮರಿಗೆ ದಯಾಮರಣ ವರವಿದ್ದರೂ ಅವರು ಯಾಕೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಐವತ್ತೆಂಟು ದಿನಗಳ ಕಾಲ ಕಾದರು? ಇಷ್ಟು ದಿನಗಳ ಕಾಲ ಅವರು ಯಾಕೆ ಬಾಣದ ಹಾಸಿಗೆಯ ಮೇಲೆ ನರಳಾಡಿದರು ಗೊತ್ತಾ? ಧನುರ್ಮಾಸದಲ್ಲಿ ಭೀಷ್ಮರು ಮರಣವನ್ನು ಹೊಂದಲು ಯಾಕೆ ಮುಂದಾಗಲಿಲ್ಲ? ಭೀಷ್ಮರನ್ನು ಒಂದು ಸಂಚು ಮಾಡಿ ಕೊಲ್ತಾರೆ ಸ್ನೇಹಿತರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮ ಪಿತಾಮಹರು ಅಜೇಯರಾಗಿದ್ದರು. ಅವರ ಶಕ್ತಿಯ ಬಗ್ಗೆ ಪಾಂಡವರು ಚಿಂತರಾಗಿದ್ದರು. ಭೀಷ್ಮರು ಪ್ರತಿದಿನ ಸಾವಿರಾರು ಸೈನಿಕರನ್ನು ಯುದ್ಧದಲ್ಲಿ ಕೊಲ್ಲುತ್ತಿದ್ದರು. ಅವರ ಮುಂದೆ ಯಾವುದೇ ಯೋಧನು ಯೋಧನಿಗೆ ಯುದ್ಧ ಮಾಡಿ ಗೆಲ್ಲುವ ಸಾಧಿಸಲು ಸಾಧ್ಯವಾಗಲಿಲ್ಲ. ಆದರೆ ಶ್ರೀಕೃಷ್ಣನಿಗೆ ಭೀಷ್ಮರನ್ನು ಕೊಲ್ಲುವುದು ಹೇಗೆ ಎನ್ನುವ ರಹಸ್ಯ ಚೆನ್ನಾಗಿ ತಿಳಿದಿತ್ತು ಸ್ನೇಹಿತರೆ. ಯಾಕಂತಂದರೆ ಈ ರಹಸ್ಯದ ಪ್ರಕಾರ ಭೀಷ್ಮರನ್ನು ಶಿಖಂಡಿಯಿಂದ ಸಾಯುವವರನ್ನು ಪಡೆದಿದ್ದರು. ಅಂದರೆ ಭೀಷ್ಮಾಚಾರ್ಯರು ಶಿಖಂಡಿಯಿಂದ ತನ್ನ ಸಾವು ಬರಬೇಕನ್ನುವ ವರವನ್ನು ಪಡೆದಿರ್ತಾರೆ ಸ್ನೇಹಿತರೆ. ಈ ಕಾರಣಕ್ಕಾಗಿ ಅಂಬ ಭೀಷ್ಮರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಶಿಖಂಡಿಯಾಗಿ ಪುನರ್ಜನ್ಮವನ್ನು ಪಡೆದುಕೊಂಡಿದ್ದಳು. ನಂತರ ಪಾಂಡವರು ಭೀಷ್ಮರನ್ನು ಕೊಲ್ಲಲು ಶಿಖಂಡಿಯನ್ನು ಬಳಸಿಕೊಳ್ತಾರೆ.
ಇನ್ನು ಮಹಾಭಾರತದ ಯುದ್ಧದಲ್ಲಿ ಭೀಷ್ಮ ಪಿತಾಮಹರು ಕೌರವರ ಸೇನೆಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಹೊತ್ತಿರುತ್ತಾರೆ. ಆದ್ದರಿಂದ ಈ ಮೂಲಕ ಪಾಂಡವರ ಸೇನೆಯಲ್ಲಿದ್ದ ಅನೇಕ ಯೋಧರನ್ನು ಭೀಷ್ಮಾಚಾರ್ಯರು ನಾಶ ಮಾಡ್ತಾರೆ. ಆಗ ಶಿಖಂಡಿ ಅವರ ಮೇಲೆ ಬಾಣಗಳನ್ನು ಪ್ರಯೋಗಿಸಿದಾಗ ಭೀಷ್ಮರು ಕಣ್ಣು ಶಿಖಂಡಿಯ ಮೇಲೆ ಬಿದ್ದಾಗ ಅವರು ತಮ್ಮ ಆಯುಧಗಳನ್ನು ಕೆಳಗಿಳಿಸಿ, ನಾನು ಯುದ್ಧ ಭೂಮಿಯಲ್ಲಿ ಪುರುಷರೊಂದಿಗೆ ಮಾತ್ರ ಹೋರಾಡುತ್ತೇನೆ, ಆದ್ದರಿಂದ ನೀವು ಸಂಪೂರ್ಣವಾಗಿ ಪುರುಷರು ಅಲ್ಲ, ಆದ್ದರಿಂದ ನಾನು ನಿಮ್ಮೊಂದಿಗೆ ಯುದ್ಧ ಮಾಡುವುದಿಲ್ಲ. ಭೀಷ್ಮರ ಈ ಮಾತನ್ನು ಕೇಳಿದ ಶಿಖಂಡಿಯು, ಓ ಭೀಷ್ಮ, ರಣರಂಗದಲ್ಲಿ ಹೋರಾಡುವ ಪ್ರತಿಯೊಬ್ಬನೂ ಯೋಧನೇ, ನಾನು ಯೋಧ ಮತ್ತು ಯುದ್ಧವೂ ನನ್ನ ಧರ್ಮ ಎಂದು ಉತ್ತರಿಸಿದನು. ಇದಾದ ನಂತರ ಶಿಖಂಡಿಯು ತನ್ನ ಹಿಂದಿನ ಜನ್ಮದ ಕಥೆಯನ್ನು ಭೀಷ್ಮರಿಗೆ ಹೇಳಿದನು. ಈ ಕಥೆಯನ್ನು ಕೇಳಿದ ಭೀಷ್ಮರಿಗೆ ತನ್ನ ಮರಣ ಇನ್ನೇನು ತುಂಬಾ ಹತ್ತಿರದಲ್ಲಿದೆ ಎಂಬುವ ಸತ್ಯ ಅರಿತುಕೊಂಡರು. ಹಾಗಾಗಿ ಐವತ್ತೆಂಟು ದಿನಗಳ ಕಾಲ ಭೀಷ್ಮಾಚಾರ್ಯರು ಬಾಣಗಳ ಮೇಲೆ ನರಳಾಡ್ತಾರೆ ಸ್ನೇಹಿತರೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಭೀಷ್ಮರನ್ನು ಸೋಲಿಸಲು ಯುದ್ಧದ ನಿಯಮಗಳನ್ನು ಮುರಿದು ಅರ್ಜುನನು ಶಿಖಂಡಿಯ ಸೋಗಿನಲ್ಲಿ ಭೀಷ್ಮರ ಮೇಲೆ ರಹಸ್ಯವಾಗಿ ಬಾಣಗಳನ್ನ ಹೂಡ್ತಾನೆ. ಮಹಾಭಾರತದ ಕಥೆಯ ಪ್ರಕಾರ ಭೀಷ್ಮರು ನೂರ ಐವತ್ತೆಂಟು ವರ್ಷಗಳಿಗಿಂತ ಹೆಚ್ಚಿನ ವಯಸ್ಸಿನವರಾಗಿದ್ದರು. ಅರ್ಜುನ ಮತ್ತು ಶಿಖಂಡಿಯ ಬಾಣಗಳ ಬಣ್ಣ ಒಂದೇ ಆಗಿರುವುದರಿಂದ ಭೀಷ್ಮರಿಗೆ ಅರ್ಜುನನ ಆಕ್ರಮಣವನ್ನು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಈ ರೀತಿಯಾಗಿ ಭೀಷ್ಮರಿಗೆ ಒಂದರ ಹಿಂದೆ ಒಂದರಂತೆ ಅಸಂಖ್ಯಾತ ಬಾಣಗಳಿಂದ ಹೊಡೆದನು ಮತ್ತು ಅವರ ಸಂಪೂರ್ಣ ದೇಹವು ಬಾಣಗಳಿಂದ ತುಂಬಿಕೊಂಡಿತು. ಭೀಷ್ಮರು ತನ್ನ ಸಮತೋಲನವನ್ನು ಕಳೆದುಕೊಳ್ತಾರೆ, ಅಂದರೆ ಅವರಿಗೆ ಅವರ ದೇಹದ ಮೇಲೆ ನಿಯಂತ್ರಣ ಇರೋದಿಲ್ಲ ಸ್ನೇಹಿತರೆ. ಭೀಷ್ಮಾಚಾರ್ಯರು ತನ್ನ ಸಮತೋಲನವನ್ನು ಕಳೆದುಕೊಂಡಾಗ ಭೀಷ್ಮರು ತನ್ನ ಕೊನೆಯ ಆಸೆಯಾಗಿ ಸಂಪೂರ್ಣ ಯುದ್ಧವನ್ನು ನೋಡಲು ಆಸೆಯನ್ನು ಹೊರಹಾಕ್ತಾರೆ. ನಂತರ ಅರ್ಜುನನು ಭೀಷ್ಮರಿಗೆ ಬಾಣಗಳಿಂದ ಹಾಸಿಗೆಯನ್ನು ರೆಡಿ ಮಾಡಿ ಅದರ ಮೇಲೆ ಅವರನ್ನು ಮಲಗುವ ವ್ಯವಸ್ಥೆಯನ್ನು ಮಾಡಿ ಭೀಷ್ಮರು ಹಾಸಿಗೆಯ ಮೇಲೆ ಸುಮಾರು ಐವತ್ತೆಂಟು ದಿನಗಳ ಕಾಲ ಬದುಕಿದ್ದರು. ಅಷ್ಟೇ ಅಲ್ಲದೆ ಅವರು ಐವತ್ತೆಂಟು ದಿನಗಳ ಕಾಲ ಯುದ್ಧವನ್ನು ಸಂಪೂರ್ಣವಾಗಿ ನೋಡಿದರು. ಇನ್ನು ಕುರುಕ್ಷೇತ್ರದ ಯುದ್ಧದ ಹತ್ತನೇ ದಿನದಂದು ಭೀಷ್ಮಾಚಾರ್ಯರು ಗಾಯಗೊಂಡು ಬಾಣಗಳ ಮೇಲೆ ಹಾಸಿಗೆಯ ಮೇಲೆ ಮಲಗಿದ್ದರು. ಭೀಷ್ಮದ ಸ್ಥಿತಿ ತುಂಬ ದಯನೀಯವಾಗಿದ್ದರೂ ಅವರು ತನ್ನ ಪ್ರಾಣತ್ಯಾಗವನ್ನು ಬಿಡಲಿಲ್ಲ. ಇದಕ್ಕೆ ಇನ್ನೊಂದು ಮುಖ್ಯ ಕಾರಣ ಏನಂದರೆ, ಯುದ್ಧದ ಸಮಯದಲ್ಲಿ ಧನುರ್ಮಾಸ ಆರಂಭವಾಯಿತು. ಆ ಅವಧಿಯಲ್ಲಿ ಸೂರ್ಯನು ದಕ್ಷಿಣಾಯನ ಸಂಚಾರ ಮಾಡುತ್ತಿರುತ್ತಾನೆ. ಇದರಿಂದ ಭೂಮಿಯ ಮೇಲೆ ಪ್ರಕ ಸೂರ್ಯನ ಪ್ರಖರತೆ ಕಡಿಮೆ ಇರುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ದಕ್ಷಿಣಾಯನದಲ್ಲಿ ಮರಣ ಹೊಂದಿದ ವ್ಯಕ್ತಿಯು ಮರಣದ ನಂತರ ನರಕಕ್ಕೆ ಹೋಗ್ತಾನೆ. ಈ ಕಾರಣಕ್ಕಾಗಿ ಭೀಷ್ಮಾಚಾರ್ಯರು ಧನುರ್ಮಾಸ ಮುಗಿಯುವವರೆಗೂ ಕಾದು ಐವತ್ತೆಂಟು ದಿನಗಳ ನಂತರ ಸೂರ್ಯನು ಉತ್ತರಾಯಣಕ್ಕೆ ಬರುತ್ತಿದ್ದ ಹಾಗೆ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ತನ್ನ ತಾಯಿಯ ಮಡಿಲಲ್ಲಿ, ಅಂದರೆ ಗಂಗೆಯ ಮಡಿಲಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಇನ್ನು ಧನುರ್ಮಾಸ ಸಮಯದಲ್ಲಿ ಮರಣ ಹೊಂದುವುದರಿಂದ ಆ ವ್ಯಕ್ತಿಯು ನರಕವನ್ನು ಸೇರುತ್ತಾನೆ ಹಾಗೂ ಆ ವ್ಯಕ್ತಿ ಮೋಕ್ಷವನ್ನು ಪಡೆದುಕೊಳ್ಳುವ ಬೇಕೆನ್ನುವ ಕಾರಣಕ್ಕಾಗಿ ಭೀಷ್ಮಾಚಾರ್ಯರು ಧನುರ್ಮಾಸ ಮುಗಿಯುವವರೆಗೂ ಕಾದು ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಬಂದಾಗ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಧನುರ್ಮಾಸದಲ್ಲಿ ಭೀಷ್ಮಾಚಾರ್ಯರು ತನ್ನ ಪ್ರಾಣವನ್ನು ತ್ಯಾಗ ಮಾಡಲಿಲ್ಲ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಧನುರ್ಮಾಸದಲ್ಲಿ ಭೀಷ್ಮಾಚಾರ್ಯರು ಯಾಕೆ ಐವತ್ತೆಂಟು ದಿನಗಳ ಕಾಲ ತನ್ನ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಹಾಗೇ ಇದ್ದರು ಅಂತ. ಹಾಗಾಗಿ ಈ ಧನುರ್ಮಾಸದಲ್ಲಿ ಯಾವುದೇ ವ್ಯಕ್ತಿಯು ಮರಣವನ್ನು ಹೊಂದಿದರೆ ಆ ವ್ಯಕ್ತಿ ನರಕಕ್ಕೆ ಹೋಗ್ತಾನಂತೆ ಸ್ನೇಹಿತರೆ. ಹಾಗಾಗಿ ಧನುರ್ಮಾಸದಲ್ಲಿ ಭೀಷ್ಮಾಚಾರ್ಯರು ತಮ್ಮ ಪ್ರಾಣವನ್ನು ತ್ಯಜಿಸಲಿಲ್ಲ ಸ್ನೇಹಿತರೆ. ಇವತ್ತಿನ ಈ ಒಂದು ಪೌರಾಣಿಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ.